ನೀನ್ ಮುಟ್ಟಂಗಿಲ್ಲ ನನ್ ರೇಷನ್ ಯಾವ್ದು ಮುಟ್ಟಂಗಿಲ್ಲ ನೀನ್ ತಂದಾಕಿದ್ಯಾ ನನಗೆ ರೇಷನ್ ದ್ರಾಕ್ಷಿ ಗೋಡಂಬಿ ಮಾನಮರ್ಯಾದ್ರ ಮನೆಗ್ ಬಂದ್ಬಿಟ್ಟಿರೋದು ನೀನು ನೀನು ಚಪ್ಪರ್ ನೀನು ನೀನ್ ಬಿಕಾರಿ ನಾನಲ್ಲ ನೀನ್ ಬಿಕಾರಿ ನೀನ್ ಚಪ್ಪರು ಯೂಸ್ ಮಾಡಂಗಿಲ್ಲ ಅಷ್ಟೇ

ನಾನ್ ಬಿಸಿನೀರ್ ತಗೊಂತ ಇದೀನಿ ಡೇಡಿ ನನ್ ಮನೆಯಲ್ಲಿ ನಾನ್ ಕಂಬಳಕ್ ಹಾಕ್ತಿಲ್ಲ ನೀನ್ ನನ್ನ ಬಟ್ಟೆ ಎತ್ತಿದ್ದು ನೀನ್ ಬಟ್ಟೆ ಯಾಕೆ ಎತ್ತಿದೆ ನೀನ್ ನನ್ನ ಬಟ್ಟೆ ಮುಟ್ಟಿದಕ್ಕೆ ಬಟ್ಟೆ ನನ್ ಬಟ್ಟೆ ಎತ್ತಿದಕ್ಕೆ ನೀನ್ ಬಟ್ಟೆ ಎತ್ತಿದಕ್ಕೆ ನೀನ್ ನನ್ನ ಬಟ್ಟೆ ಎತ್ತಿದಕ್ಕೆ ನನ್ ಬಟ್ಟೆ ಎತ್ತಿದ ನನ್ ಬಟ್ಟೆ ಎತ್ತಿದ ಬಟ್ಟೆ ಬಂದ್ ನಾನ್ ಹೊಡಿಯಲ್ಲ ಒಂದು ರೆಕಾರ್ಡಿಂಗ್ ಆ ಮನೆಯಲ್ಲಿ ಏನ್ ಅನ್ಕೊಂಡಿದ್ದೀರಾ ಸಾಯಿಸ್ಬೇಕು ಅನ್ಕೊಂಡಿದ್ದೀರಾ ನನ್ನ ಸಾಯಿಸ್ಬೇಕು ಅನ್ಕೊಂಡಿದ್ದೀರಾ ಬೇಕು ಅಂತ ಮಾಡ್ತಿರೋದು ನಿಮಗ್ ಬೇಕು ಅಂತ ಮಾಡ್ತಿರೋದ್ ನೀನು ಯಾಕೆ ಬಟ್ಟೆ ಮುಟ್ಟಿದ್ ನೀನ್ ಬಟ್ಟೆ ಬುಟ್ಟಿ ಎತ್ತಿದ್ಯಾ ನೀನ್ ಬಟ್ಟೆ ಬುಟ್ಟಿ ಎತ್ತಿದ್ಯಾ ಮತ್ತೆ ಎತ್ತಿಲ್ವಾ ನೀನು ಈಗ ಬಿಚ್ಚಿದ ನೀನ್ ಯಾಕೆ ನೀನ್ ಬಟ್ಟೆ ಎತ್ತಿದ ನೀನ್ ಹೊಂದ ನೋಡು ನೀನ್ ಮಾಡ್ತಿರೋದು ನೀನ್ ಬಟ್ಟೆ ಡ್ಯಾಡಿ ಹೊಡೀತಿಲ್ಲ ಬರ್ತಿರೋದು ನೀನ್ ನೀನ್ ಯಾಕೆ ಬಟ್ಟಿದೆ ನೀನ್ ಅಂದ್ ಬಟ್ಟೆ ಯಾಕೆತ್ತಿದೆ ಯಾಕೆ ಬಟ್ಟೆ ಎಚ್ಚಿದೆ ನೀನ್ ನೀವು ಮೂರ್ ಬಿಟ್ಟಿವೆ ನನ್ ಬಟ್ಟೆ ಬಿಚ್ಚಿದೆ ನನ್ ಬಟ್ಟೆ ಬಿಚ್ಚಾ ಇದೀಯಾ ಯಾಕೆ ನನ್ ಬಟ್ಟೆ ಬಿಚ್ಚಾ ಇದಿಯಾ ನೀನ್ ಬಟ್ಟೆ ಮುಗಿಸ್ತಾ ಇದ್ ರೇಡಿ ಏನ್ ಮಾಡ್ತೀರ ಬರ್ತಾ ಇದ್ದೀನಿ ಎಲ್ಲ